Hello friends, welcome back to my YouTube channel. ಇವತ್ತು ನಾನೊಂದು ಇಂಟ್ರೆಸ್ಟಿಂಗ್ ಸ್ವೀಟ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದೇನೆಂದರೆ ಮ್ಯಾಂಗೋ ಶಾವಿಗೆ ಕಸ್ಟರ್ಡ್. ಈ ಸ್ವೀಟ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಸ್ವೀಟ್ನ ಟ್ರೈ ಮಾಡಿ ನೋಡಿ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 4 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ, ಅದು ಬಿಸಿ ಆದಮೇಲೆ 1 ಕಪ್ ಶಾವಿಗೆನ ಹಾಕಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರುಗೋ ತನಕ ನಾವಿಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಸೌಟನ್ನು ತಿರುಗಿಸೋದು ಮಾತ್ರ ಬಿಡಬೇಡಿ, ಯಾಕಂದರೆ ಶಾವಿಗೆ ಸ್ವಲ್ಪ ಕಪ್ಪಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಕಂದು ಬಣ್ಣಕ್ಕೆ ತಿರುಗುವವರೆಗೂ ಮಾತ್ರ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತಲ್ವ, ಹಾಗಾಗಿ ಸೌಟನ್ನ ತಿರುಗಿಸ್ತಾನೇ ಇರಿ. ನೋಡಿ, 10 ನಿಮಿಷ, 10ರಿಂದ 15 ನಿಮಿಷ ಆಯಿತು ನಾನಿಲ್ಲಿ ಫ್ರೈ ಮಾಡೋಕ್ಕೆ ಶುರು ಮಾಡಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕಾಗುತ್ತೆ. ಇಷ್ಟು ಹದಕ್ಕೆ ಬಂದರೆ ಸಾಕು. ನಾವು ಇದಕ್ಕೆ ನೆಕ್ಸ್ಟ್ ನಾನಿದಕ್ಕೆ 3/4 ಲೀಟ್ರ್ ಆಗೋಷ್ಟು ಹಾಲನ್ನ ಹಾಕಿ ಚೆನ್ನಾಗಿ ಒಂದು 15 ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಇದು ತುಂಬ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಶಾವಿಗೆ ಸ್ವಲ್ಪ ಬೇಯಬೇಕು. ಹಾಗಾಗಿ ಹೀಗೆ ಹಾಲು ಹಾಕಿದ್ಮೇಲೆ ಹೀಗೆ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳಿ ಸೌಟು ಹಾಕಿ, ಇಲ್ಲಾಂದರೆ ಅಂಟಂಟಾಗಿ ಇದು ಗಟ್ಟಿಯಾಗಿಬಿಡುತ್ತೆ, ಶಾವಿಗೆ ಉಂಡೆ ಉಂಡೆ ಆಗೋಕ್ಕಿದೆ. ಹಾಗಾಗಿ ನೋಡಿ, ಇಲ್ಲಿ ಚೆನ್ನಾಗಿ ಕುದ್ದಿದೆ, ಶಾವಿಗೆನೂ ಒಂದು ಹದಕ್ಕೆ ಬೆಂದಂಗಿದೆ. ಇದಕ್ಕೆ ನಾವು ನೆಕ್ಸ್ಟು 1 ಕಪ್ ಸಾಬುದಾನ ಅಥವಾ ಸಾಬಕ್ಕಿ ಅಂತ ಏನು ಕರಿತೀವಿ ಅದನ್ನು ನಾನು ಈಗಾಗಲೇ 2 ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೆ. ಅದನ್ನು ಈಗ ಇದಕ್ಕೆ ಆ್ಯಡ್ ಮಾಡಬೇಕು. ಇದನ್ನು ಆ್ಯಡ್ ಮಾಡೋಕ್ಕೂ ಮುಂಚೆ ಇದು ನೀವು ನೆನೆಸ್ಕೊಳ್ಳೋಕ್ಕೂ ಮುಂಚೆ ಒಂದು ಸರ್ತಿ ತೊಳೆದು ನೆನೆಸ್ಕೋಬೇಕು. ಒಂದು 2 ಗಂಟೆ ನೆನೆಸಿದ್ರೆ ಸಾಕು. ಇದನ್ನು ಅಷ್ಟೇ ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಳೋಣ. ಈಗ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳೋಣ, ಯಾಕಂದರೆ ಸೀದೋಗ್ಬಿಡೋಕ್ಕಿದೆ. ಹಾಗಾಗಿ ನೆಕ್ಸ್ಟ್ ಇದಕ್ಕೇ ನಾನು 1.5 ಕಪ್ ಆಗೋಷ್ಟು ಸಕ್ಕರೆನ ಸ್ವಲ್ಪ ಪಾಕ ಮಾಡಿ ಹಾಕ್ತಾಯಿದ್ದೀನಿ. ಸಕ್ಕರೆನ ನಾನು ಡೈರೆಕ್ಟಾಗಿ ಹಾಕ್ತಾಯಿಲ್ಲ ಇಲ್ಲಿ. ಡೈರೆಕ್ಟಾಗಿ ಹಾಕಿದ್ರೆ ಸ್ವಲ್ಪ ನೀರಾಗೋ ಸಾಧ್ಯತೆ ಇದೆ ಈ ಸ್ವೀಟು. ನಾವು ಇದನ್ನು ನೀರಾಗಿ ಮಾಡ್ತಾಯಿಲ್ಲ, ನಾವೊಂದು ಸ್ವಲ್ಪ ತಿಕ್ಕಾಗಿ ಮಾಡ್ತಾಯಿದ್ದೀವಿ, ತಿನ್ನಾಗಿ ಮಾಡ್ತಾಯಿಲ್ಲ. ಹಾಗಾಗಿ ಇವಾಗಲೂ ಅಷ್ಟೇ ನಾವು ಒಂದೊಳ್ಳೆ ಮಿಕ್ಸ್ನ ಕೊಡಬೇಕಾಗುತ್ತೆ ಇದಕ್ಕೆ, ಯಾಕಂದರೆ ಸಕ್ಕರೆ ಇಷ್ಟೋ ತನಕ ನಾವು ಹಾಕಿಲ್ಲ, ಇದು ಸ್ವೀಟ್ ಅಲ್ವಾ, ಸಕ್ಕರೆ ಹಿಡ್ಕೊಳ್ಳಿ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ಇದಕ್ಕೇ ನಾನು 3 ಏಲಕ್ಕಿ ಮತ್ತು 3 ಲವಂಗ ಮತ್ತು 1 ಸ್ಪೂನ್ ಸಕ್ಕರೆ ಹಾಕಿ ಸ್ವಲ್ಪ ಹುಡಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಏಲಕ್ಕಿ ಹಾಗೂ ಲವಂಗದ್ದು ಫ್ಲೇವರು ಚೆನ್ನಾಗಿ ಹಿಡ್ಕೋಬೇಕಲ್ವ. ಹಾಗಾಗಿ ನೆಕ್ಸ್ಟ್ ಇದಕ್ಕೇ ನಾನು ಕಸ್ಟರ್ಡ್ ಪೌಡರ್ ಅಥವಾ ಬಾದಾಮ್ ಪೌಡರ್ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಹಾಕ್ಕೋಬೋದು. ನಾನಿಲ್ಲಿ ಕಸ್ಟರ್ಡ್ ಪೌಡರ್ 2 ಸ್ಪೂನು ಹಾಗೆ ಬಾದಾಮ್ ಪೌಡರ್ 1 ಸ್ಪೂನನ್ನು ಹಾಕಿ ಸ್ವಲ್ಪ ಹಾಲಲ್ಲಿ ಕಲಸಿ ನೀರು ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಕಲರಿಂಗ್ ಹಾಗೂ ಫ್ಲೇವರು, ಬಾದಾಮ್ ಫ್ಲೇವರು ಅಥವಾ ಕಸ್ಟರ್ಡ್ ಪೌಡರ್ ಇದರಿಂದ ಫ್ಲೇವರ್ ಬರುತ್ತೆ. ಇದನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ನೆಕ್ಸ್ಟು 2 ಸ್ಪೂನ್ ಆಗೋಷ್ಟು ತುಪ್ಪನ ಮತ್ತೆ ಆ್ಯಡ್ ಮಾಡಬೇಕು. ಯಾಕಂದರೆ ಫ್ಲೇವರ್ಗೋಸ್ಕರ, ತುಪ್ಪ ಹಾಕೋದೇ ಫ್ಲೇವರಿಗೋಸ್ಕರ. ಆವಾಗಲೇ ಹಾಕಿದ್ವಿ, ಇವಾಗ ನೆಕ್ಸ್ಟು ಸ್ವಲ್ಪ ಆ್ಯಡ್ ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಫ್ಲೇವರ್ ಆಗುತ್ತೆ. ಹಾಗಾಗಿ ನೋಡಿ ಈ ಹದಕ್ಕೆ ಬರಬೇಕು ಸ್ವೀಟ್ ಇದು. ತುಂಬ ನೀರು ಮಾಡ್ಕೊಳಕ್ಕೆ ಹೋಗಬೇಡಿ, ನಾನು ಹೇಳ್ದಂಗೆ ಸಕ್ಕರೆನ ಹಾಗೆ ಆ್ಯಡ್ ಮಾಡಿಬಿಡಿ, ಸ್ವಲ್ಪ ಪಾಕ ಮಾಡಿ ಆ್ಯಡ್ ಮಾಡಿ. ನೋಡಿ ನಾನಿಲ್ಲಿ ನೆಕ್ಸ್ಟು ಗ್ಯಾಸನ್ನು ಆಫ್ ಮಾಡಿದ್ದೆ. ಒಂದು ಅರ್ಧ ಗಂಟೆ ಇದನ್ನು ಕೂಲ್ ಆಗಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿ ಕೂಲ್ ಆಗಲಿ ಇದು. ಗ್ಯಾಸ್ ಆಫ್ ಮಾಡಿಕೊಂಡು ಮುಚ್ಚಕ್ಕೆ ಹೋಗಬೇಡಿ, ಹಾಗೆ ಇಡಿ, ಚೆನ್ನಾಗಿ ಕೂಲ್ ಆಗಲಿ. ನೋಡಿ ನಾನಿಲ್ಲಿ 2 ಮಾವಿನ ಹಣ್ಣನ್ನು ಮಿಕ್ಸಿಲಿ ಹಾಕಿ ಪ್ಯೂರಿ ಅಥವಾ ಪೇಸ್ಟ್ ಟೈಪ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಯಾವುದೇ ಕಾರಣಕ್ಕೂ ಇದಕ್ಕೆ ಬಿಸಿ ಇರುವಾಗ ಈ ಮ್ಯಾಂಗೋ ಪೇಸ್ಟ್ನ ಹಾಕಕ್ಕೆ ಹೋಗಬೇಡಿ. ಹೀಗೆ ಹಾಕಿದಾಗ ಏನಾಗುತ್ತಂದರೆ ಸ್ವೀಟ್ ಸ್ವಲ್ಪ ಹುಳಿಯಾಗೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಮತ್ತು ಆಗ ಬಿಸಿ ಇರುವಾಗ ಹಾಕಿದ್ರೆ ಮ್ಯಾಂಗೋ ಫ್ಲೇವರೇ ಇರೋದಿಲ್ಲ. ಮ್ಯಾಂಗೋ ಫ್ಲೇವರ್ ತುಂಬ ಅಂದರೆ ತುಂಬ ಹೊರಟೋಗ್ಬಿಡುತ್ತೆ. ಸ್ವೀಟ್ ತುಂಬ ಅಂದರೆ ತುಂಬ ಹುಳಿಯಾಗಿಬಿಡುತ್ತೆ. ಹಾಗಾಗಿ ಎಲ್ಲ ಪೇಸ್ಟ್ನು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ನಿಮ್ಗೆ ಇಷ್ಟ ಆಗುವಂಥ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ, ಯಾಕಂದರೆ ನಂಗೆ ಡ್ರೈ ಫ್ರೂಟ್ಸ್ ಅಂದರೆ ಅಷ್ಟು ಇಷ್ಟ ಇಲ್ಲ. ನನಗೆ ಈ ಮ್ಯಾಂಗೋ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ನ ಒಂದು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನು ನಾನು 10 ನಿಮಿಷ ಫ್ರಿಜ್ನಲ್ಲಿ ಇಟ್ಟಿದ್ದೆ. ನೋಡಿ ಇಷ್ಟು ಚೆನ್ನಾಗಾಗಿದೆ. ಫ್ರಿಜ್ನಲ್ಲಿ ನೀವು ಬೇಕಾದರೆ ಇಟ್ಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ನಿಮಗಿಷ್ಟ ಇಲ್ಲ ಅಂದರೆ ಬೇಡ. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಸ್ವೀಟ್ನ ಮಾಡಿ ತೋರಿಸಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ನೆಕ್ಸ್ಟ್ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care friends.